ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ kannada astro media ವೀಕ್ಷಕರಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಬಹಳ ವಿಶೇಷವಾಗಿ ಇವತ್ತು ಒಂದು ಸಣ್ಣ ವಿಚಾರನೇ, ಆದರೆ ತುಂಬ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವಿಚಾರ, ಅದ್ರ ಬಗ್ಗೆ ನಾವು ಮಾತಾಡೋಣ. ನೋಡಿ, ನೀವು ಹಲವಾರು ಕ್ಷೇತ್ರಗಳಿಗೆ ಹೋಗಿರ್ತೀರ. ಈಗ ಧರ್ಮಸ್ಥಳ ಆಗಿರ್ಬೋದು, ಕುಕ್ಕೆ ಆಗಿರ್ಬೋದು, ಹೊರ್ನಾಡಾಗಿರ್ಬೋದು. ಅಲ್ಲೆಲ್ಲ ನಾನು ಅಬ್ಸರ್ವ್ ಮಾಡಿರೋ ಪ್ರಕಾರ ಅಲ್ಲಿ ಕೆಲವು ಗೇಟ್ಗಳಿಗೆ, ಕಂಬಗಳಿಗೆ ತಾಯತಗಳನ್ನ ಕಟ್ಟಿರ್ತಾರೆ. ತಾಯತ ಇದು ನಿಮಗೆ ತುಂಬ ಸಿಂಪಲ್ ವಿಚಾರ ಅನ್ನಿಸ್ಬೋದು, ಆದರೆ ಇಷ್ಟು ಎಷ್ಟು ಡೇಂಜರ್ ವಿಚಾರ ಇದು ಅಂತ ಹೇಳಿದ್ರೆ ತುಂಬ ಇದರಿಂದ ಸಮಸ್ಯೆಗಳಿದೆ. ನೋಡಿ, ಯಾರೇ ಆಗಲಿ ಇನ್ನೊಬ್ಬರಿಗೆ ತೊಂದರೆಯನ್ನು ಕೊಟ್ಟಾಗ ಅವರು ಎಷ್ಟು ತೊಂದರೆಯನ್ನು ಅನುಭವಿಸ್ತಾರೆ ಅನ್ನೋದಕ್ಕೆ ಒಂದು ಸಣ್ಣ ಉದಾಹರಣೆ. ಮೊನ್ನೆ ಒಬ್ಬರು ಗಂಡ ಹೆಂಡತಿ ಒಂದು ಮಗು ನನ್ನ ಹತ್ರ ಪ್ರಶ್ನೆ ಕೇಳೋಕ್ಕೆ ಅಂತ ಹೇಳಿ ಬಂದಿದ್ದರು. ಮಗುಗೆ ಎಷ್ಟೇ ನಾವು ಪರಿಹಾರ ಮಾಡಿದ್ರು, ಏನೇ ಒಂದು ಇದು ಮಾಡಿದ್ರು ಕೂಡ, ಎಲ್ಲೇ ಮಾಡಿಸಿದ್ರು ಕೂಡ ಆಗ್ತಾಯಿಲ್ಲ ಗುರುಗಳೇ, ನೀವು ಏನು ಅಂತ ವಿಚಾರವನ್ನು ತಿಳ್ಕೊಂಡು ನನಗೆ ಹೇಳಿ, ಯಕ್ಷಿಣಿ ದೇವಿಯಲ್ಲಿ ಕೇಳಿ ಅಂತ ಹೇಳಿದಾಗ ನಾನು ಆ ಒಂದು ಮಹಾ ಶಕ್ತಿ ಅವತಾರಣಿಯಾಗಿರ್ತಕ್ಕಂಥ ಯಕ್ಷಿಣಿಯಲ್ಲಿ ಪ್ರಶ್ನೆಯನ್ನು ಮಾಡಿದಾಗ ಅಲ್ಲಿ ನನಗೆ ಬಂದಿರತಕ್ಕಂಥದ್ದು ಯಾವುದೋ ಒಂದು ನೆಗೆಟಿವ್ ಎನರ್ಜಿ ಮಗುಗೆ ತುಂಬ ಬಾಧಿಸಿದೆ ಅಂತ. ಆದರೆ ಕೆಲವು ಆಶ್ಚರ್ಯಗಳು ಆಯಿತು ನನಗೆ. ಇದೇನಿದು, ಸಣ್ಣ ಮಕ್ಕಳಿಗೆ ಹೆಂಗೆ ಯಾರು ಏನು ಮಾಡಿಸ್ಬಿಡ್ತಾರೆ, ಹೆಂಗೆ ಅದು ನೆಗೆಟಿವ್ ಎನರ್ಜಿ ಪ್ರಾಬ್ಲಮ್ ಆಗುತ್ತೆ? ಒಂದು ಬಾಲಗ್ರಹ ಇರ್ಬೋದು. ಈ ಬಾಲಗ್ರಹದಲ್ಲಿ ಈ ಪೂತನ, ಕಾಮಿಕ ಅಂತಕ್ಕಂಥ ಮಹಾ ಮಹಾ ರಾಕ್ಷಸರಿ ಎಲ್ಲ ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ, ನಾಲ್ಕು ವರ್ಷ ಈ ಥರ ಇದೆ. ಆದರೆ ಆ ಬಾಲಗ್ರಹನೇ ಬೇರೆ ಬೇರೆ ಪರಿಣಾಮ ಬೀರುತ್ತೆ. ಆದರೆ ಇದು ನೋಡಿದ್ರೆ ಏನೋ ಒಂಥರ ದುಷ್ಟಶಕ್ತಿ ಆ ಮಗುಗೆ ಹಿಡ್ಕೊಂಡಂಗೆ. ಏನು ಮಾಡ್ತಾಯಿದೆ ಮಗು? ರಾತ್ರಿ ಹನ್ನೆರಡು ಗಂಟೆ, ಒಂದು ಗಂಟೆ, ಎರಡು ಗಂಟೆ ರಾತ್ರಿ ಆದ್ರೂ ಮಲಗಲ್ಲ, ತುಂಬ ಗಲಾಟೆಯನ್ನು ಮಾಡೋದು, ವಿಪರೀತ ಗಲಾಟೆ. ನಮ್ಮ ಆಫೀಸಿಗೆ ಬಂದಾಗ ಒಂದು ನಿಮಿಷನೂ ಕೂತ್ಕೊಂಡಿಲ್ಲ. ಅಲ್ಲಿ ನೀರು, ಇದು ಒಂದು ನೀರಿನ ಬಾಟ್ಲಿ ಇಟ್ಟಿದ್ರೆ ಅದು ಬೀಳಿಸ್ತು. ಆಮೇಲೆ ಆ ಕವಡೆಗಳೆಲ್ಲ ಇಟ್ಕೊಂಡು ಕೈಯಲ್ಲಿ ಇಟ್ಕೊಂಡು ಅಲ್ಲೆಲ್ಲ ರೂಮ್ ತುಂಬ ಚೆಲ್ಲಿದ್ದು, ಆಮೇಲೆ ತುಂಬ ಗಲಾಟೆ ಮಾಡಿದ್ದು, ಓ ಅಂತ ಕಿರ್ಚಿದ್ದು, ಏನು ಮಾತಾಡದೇ ಇದ್ರೂ ಕಿರ್ಚೋದು, ಮೇಲೆ ನೋಡೋದು, ವಿಚಿತ್ರವಾಗಿ ನಗೋದು, ಈ ರೀತಿಯೆಲ್ಲ ಸಮಸ್ಯೆಗಳು. ಇದೆಲ್ಲ ನೋಡಿದಾಗ ನನಗೆ ಒಂಥರ ಏನಪ್ಪ ಇದು ಇಷ್ಟೊಂದು ಪವರ್ಫುಲ್ಲಾಗಿರ್ತಕ್ಕಂಥ ತೊಂದರೆ ಆಗಿದೆಯಲ್ಲ ಅಂಥೇಳಿ ನಾನು ವಿಚಾರಣೆಯನ್ನು ಮಾಡಿದೆ ಅವ್ರಿಗೆ. ನೋಡಿ, ನೀವು ಏನಾದರೂ ಈ ಮಗುನ ಇಟ್ಕೊಂಡು ಎಲ್ಲಾದರೂ ಹೊರಗಡೆ ಹೋದಾಗ ಏನಾದರೂ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಏನಾದರೂ ತುಳಿದಿದ್ದು ಮಾಡಿದ್ದು ಅಥವಾ ಈ ಥರ ದಾಟಿದ್ದು ಏನಾದರೂ ಇದೆಯಾ? ಇಲ್ಲ, ಅವರೆಲ್ಲೂ ಹೋಗಿರಲಿಲ್ಲ. ಇಲ್ಲ ಗುರುಗಳೇ, ಹೋಗಿಲ್ಲ ನಾವು. ನೋಡಿ, ಕರೆಕ್ಟಾಗಿ ನೋಡಿ, ಮೂರು ತಿಂಗಳಾಗಿದೆ ಈ ಥರ ಸಮಸ್ಯೆ ಆಗಿ. ಮೂರು ತಿಂಗಳ ಹಿಂದೆ ನೀವೆಲ್ಲರೂ ಹೋಗಿದ್ರ ಅಂದಾಗ, ಹೌದು ಗುರುಗಳೇ, ನಾವು ಒಂದು ಮಹಾಕ್ಷೇತ್ರಕ್ಕೆ ಹೋಗಿದ್ವಿ. ಆ ಕ್ಷೇತ್ರದ ಹೆಸರು ಹೇಳೋದು ಬೇಡ ವೀಕ್ಷಕರೇ. ಆ ಒಂದು ಕ್ಷೇತ್ರಕ್ಕೆ ಹೋಗಿದ್ವಿ. ಆ ಕ್ಷೇತ್ರಕ್ಕೆ ಹೋದಾಗ ಈ ಮಗು ದ ಮಗುಗೆ ಒಂದು ತಾಯತ ಕಟ್ಟಿದ್ವಿ ನಾವು. ಆ ತಾಯತ ತಗೊಂಡು ಆಟಾಡ್ತಾ ಇತ್ತು. ಆಟಾಡ್ತಾ ಇರಬೇಕಾದ್ರೆ ಅದೇನಾಯಿತು ಅಂತ ಹೇಳಿದ್ರೆ ಆ ತಾಯತ ಕೆಳಗಡೆ ಬಿದ್ದೋಯ್ತು. ಬಿದ್ದೋದಾಗ ನಾವೇನು ಮಾಡಿದ್ವಿ, ಅದನ್ನು ತೆಗೆದುಬಿಟ್ಟು ಇನ್ನೊಂದು ಕಡೆ ನಾವು ಕಟ್ಟಿದ್ವಿ. ಅಲ್ಲೇ ಗೇಟಿಗೆ ಕಟ್ಟಿಬಿಟ್ಟು ನಾವು ಮುಂದಕ್ಕೆ ಹೋಗಿ ಹೋಗ್ತಾ ಇದ್ವಿ. ಹಾಗೇನೆ ಹೋಗ್ತಾ ಇರಬೇಕಾದ್ರೆ ಈ ಮಗು ಏನು ಮಾಡ್ತು, ಒಂದು ಸಲ ಸಡನ್ನಾಗಿ ನೋಡ್ಕೊಂಡಿದ್ದೆ, ತಾಯ್ತಾ ಇರಲಿಲ್ಲ. ಸೊ ತಾಯ್ತಾ ಇಲ್ಲದೆ ಇರೋದ್ರಿಂದ ಯಾವುದೋ ಒಂದಲ್ಲಿ ತಾಯ್ತಾ ಇದೆ, ನನಗೆ ಬೇಕೇ ಬೇಕು ಅಂತ ಹಠ ಮಾಡಿದ್ದಕ್ಕೆ ನಾವು ಅದನ್ನು ತೆಗೆದು ಆ ಮಗು ಕೈಲಿ ಕೊಟ್ಟಿದ್ವಿ. ಒಂದು ಸ್ವಲ್ಪ ಹೊತ್ತು ಹಿಡ್ಕೊಂಡಿತ್ತು. ಹಿಡ್ಕೊಂಡ ಮೇಲೆ ನನಗೆ ಈಗ ಜ್ಞಾಪಕ ಬರ್ತಾ ಇದೆ ಗುರುಗಳೇ, ಅದಾದಮೇಲೆ ಈ ಮಗುಗೇನೋ ತೊಂದರೆ ಆಗಿರೋದು, ನೀವು ಹೇಳ್ತಾ ಇರೋದು ಕರೆಕ್ಟು, ಕರೆಕ್ಟಾಗಿ ಮೂರು ತಿಂಗಳಾಯಿತು. ಓ ಅವಾಗ ನಾನು ಅದನ್ನು ಅಬ್ಸರ್ವ್ ಮಾಡಿ ನಮ್ಮ ವೀಕ್ಷಕರಿಗೆಲ್ಲ ಹೇಳಬೇಕಿದು ಯಾವ ರೀತಿಯಲ್ಲಿ ಇದು ನೆಗೆಟಿವ್ ಎನರ್ಜಿ ಅಂತಕ್ಕಂಥದ್ದು ತೊಂದರೆ ಆಗುತ್ತೆ ಅಂತ. ಆ ತಾಯ್ತದಲ್ಲಿ ಆ ಮಗು ಏನು ಅಪೇ ಇಷ್ಟಪಡ್ತೋ ತಾಯ್ತ, ಅದರಲ್ಲಿ ಯಾವುದೋ ಒಂದು ದುಷ್ಟಶಕ್ತಿ ಇತ್ತು. ಆ ದುಷ್ಟಶಕ್ತಿ ಈ ಮಗುನ ಇಟ್ಕೊಂಡು ಬಹಳ ತೊಂದರೆ ಕೊಡೋಕ್ಕೆ ಪ್ರಾರಂಭ ಆಯಿತು ಅಂತಕ್ಕಂಥ ವಿಚಾರ ನಮಗೆ ಗೊತ್ತಾಯಿತು. ಸೊ ನೋಡಿ, ತುಂಬ ಸಣ್ಣದ ಸಣ್ಣ ಅಂತ ತಿಳ್ಕೊಳ್ತೀವಿ ನಾವು ವಿಚಾರಗಳು, ಆದರೆ ಇಷ್ಟೊಂದು ಕಷ್ಟ ಇರುತ್ತೆ, ಇಷ್ಟೊಂದು ತೊಂದರೆ ಇರುತ್ತೆ. ನೀವು ಅಂದ್ಕೊಳ್ತೀರ ಈ ಚಿಕ್ಕ ಮಕ್ಕಳಿಗೆ ಎಫೆಕ್ಟ್ ಆಗಿದೆ, ದೊಡ್ಡವ್ರಿಗೂ ಎಫೆಕ್ಟ್ ಆಗುತ್ತೆ. ಯಾವ್ಯಾವ ಥರ ಎಫೆಕ್ಟ್ ಆಗುತ್ತೆ ಅಂದರೆ ಇದರಲ್ಲಿ ತುಂಬ ಥರ ನಾವು ನೋಡ್ಬಿಟ್ಟಿದ್ದೀವಿ. ಯಾವ ಥರ ಎಫೆಕ್ಟ್ ಆಗುತ್ತಪ್ಪ ಅಂತ ಹೇಳಿದ್ರೆ, ಯಾರಾದರೂ ಈ ತಾಯ್ತಗಳನ್ನ ಏನಾದರೂ ಜ್ವರ ಗಿರ ಬಂದಾಗ ಅಥವಾ ತೊಂದರೆಗಳಾದಾಗ ಮಾಡಿಕೊಡ್ತಾರೆ. ಮಾಡಿಕೊಟ್ಟಾಗ ಏನಾಗುತ್ತೆ, ಆ ತಾಯ್ತನ ಇಂತಿಷ್ಟು ದಿನ ಇಟ್ಕೋಬೇಕು, ಅದಾದಮೇಲೆ ತೆಗೆದು ಅದನ್ನು ವಿಸರ್ಜನೆ ಮಾಡಬೇಕು ಅಂತ ಹೇಳಿರ್ತಾರೆ. ಅವಾಗ ಇವ್ರೇನು ಮಾಡಿಬಿಡ್ತಾರೆ, ಅವ್ರು ಹೇಳಿದ್ದು ದಿನ ಎಷ್ಟಿರುತ್ತೋ ಇಪ್ಪತ್ತೊಂದು ದಿನ ಅಂದ್ಕೊಳ್ಳಿ, ಇವ್ರು ಏನು ಮಾಡ್ತಾರೆ, ಮೂರು ತಿಂಗಳಾದರೂ ನಾಲ್ಕು ತಿಂಗಳಾದರೂ ಆ ತಾಯ್ತನ ಹಾಕ್ಕೊಂಡೇ ಇರ್ತಾರೆ. ಅವಾಗ ಏನಾಗ್ಬಿಡುತ್ತೆ, ಈ ಮಂತ್ರವಾದಿಗಳು ಯಾರಿದ್ದಾರೆ ಮಾಂತ್ರಿಕರು, ಅವರು ಬರೆದಿರ್ತಕ್ಕಂಥ ದೇವಸ್ಥಾನದಲ್ಲಾದರೂ ಆಗಿರ್ಬೋದು, ಆ ಶಕ್ತಿ ಅಂತಕ್ಕಂಥದ್ದು ಏನಿದೆ ಅದೆಲ್ಲ ಪೂರ್ತಿಯಾಗಿ ಹೋಗಿ ಅದರಲ್ಲಿ ದುಷ್ಟಶಕ್ತಿಗಳು ಬಂದ್ಬಿಡುತ್ತೆ. ಹೆಂಗೆ ಬರುತ್ತೆ ದುಷ್ಟಶಕ್ತಿಗಳು? ಯಾರಾದರೂ ಹೆಣ್ಮಕ್ಳು ಮಂತ್ಲಿ ಪೀರಿಯಡ್ ಇರುತ್ತೆ, ಅವಾಗ ಹೋಗಿ ಅವ್ರನ್ನ ಮುಟ್ಟೋ ಅಂಥದ್ದಾಗಲಿ, ಅದು ಮಾಮೂಲಿಯಾಗಿ ಎಲ್ಲೋ ಎಲ್ಲ ಕಡೆ ಹೋಗ್ತಾ ಇರ್ತಾರೆ, ಓಡಾಡ್ತಾ ಇರ್ತಾರೆ ಅಂತ ಒಂದು ಮುಟ್ಟಿದಾಗ ಯಾವುದಾದ್ರು ಬೇರೆ ಥರ ಒಂದು ಏನಾದರೂ ನೆಗೆಟಿವ್ ಎನರ್ಜಿ ಬಂದು ಅವ್ರಿಗೆ ಹಿಡಿದಾಗ ಅಥವಾ ದಾಟಿದಾಗ ಅವಾಗ ಏನಾಗುತ್ತೆ, ಈ ಶಕ್ತಿ ಇರಲ್ವಲ್ಲ ಈ ಯಂತ್ರದಲ್ಲಿ, ಈ ಯಂತ್ರದಲ್ಲಿ ಏನಾಗುತ್ತೆ, ದುಷ್ಟಶಕ್ತಿಗಳು ಬಂದು ಸೇರ್ಕೊಂಡ್ಬಿಡುತ್ತೆ. ಆವಾಗ ಅದು ಏನಾಗುತ್ತೆ ಅಂತ ಹೇಳಿದ್ರೆ ಅಲ್ಲಿಂದ ಅವರಿಗೆ ತುಂಬ ತೊಂದರೆ ಒಂದು ಪರಿಣಾಮ ಬೀರೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಆದ್ದರಿಂದ ಇದು ಬಹಳ ಒಂದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವಿಷಯ, ಅಷ್ಟು ಸುಲಭದ ವಿಷಯ ಅಲ್ಲ. ಯಾರಾದರೂ ತಾಯ್ತ ಕೊಟ್ಟಾಗ ಅದಕ್ಕೆ ಏನಾದರೂ ಪ್ರೊಸೀಜರು ತಿಳ್ಕೊಬೇಕು, ಆ ಅದು ಅದನ್ನು ಕರೆಕ್ಟಾಗಿ ಫಾಲೋಅಪ್ ಮಾಡಿ. ಮತ್ತು ಕೆಲವು ಏನಾಗುತ್ತೆ, ತಾಯ್ತಗಳು ಇಂಥ ಕಡೆಯೇ ಕಟ್ಕೋಬೇಕು ಅಂತ ಇರುತ್ತೆ. ಒಂದು ಬಲಗೈ ಕಟ್ಕೋಬೇಕು, ಅಥವಾ ಅಥವಾ ಸೊಂಟಕ್ಕೆ ಕಟ್ಕೋಬೇಕು, ಅಥವಾ ಕಾಲು ಕಟ್ಕೋಬೇಕು, ಅಥವಾ ಕುತ್ತಿಗೆ ಕಟ್ಕೋಬೇಕು. ಈ ಥರ ಎಲ್ಲ ಒಂದೊಂದು ಕಡೆ ಕಟ್ಕೊಳ್ಳೋಂಥ ಆ ಆ ಜಾಗದಲ್ಲೇ ಕಟ್ಕೋಬೇಕಾಗತ್ತೆ. ಈಗ ನೋಡಿ, ಐದು ಬೆರಳಲ್ಲಿ ನಾವು ನವರತ್ನಗಳನ್ನ ಧರಿಸ್ತೀವಿ. ಆವಾಗ ನೀಲ ಎಲ್ಲ ಹಾಕ್ಕೋಬೇಕು ಅಂದರೆ ಈ ಉಂಗುರದ ಬೆರಳಿಗೆ ಅವರು ಯಾವ ಜ್ಯೋತಿಷಿಗಳು ಕೂಡ ಹೇಳಲ್ಲ, ಯಾಕಂದರೆ ಅದು ಸೂರ್ಯನ ಬೆರಳು, ಅಲ್ಲಿ ಹಾಕಿದಾಗ ನೆಗೆಟಿವ್ ಎನರ್ಜಿ ಆಗಿಬಿಡುತ್ತೆ. ಸೊ ಹಂಗಾಗಿ ಮಧ್ಯದ ಬೆರಳಿಗೆ ಹಾಕಬೇಕು ಅಂತಾರೆ. ಅದೇ ಥರ ದೇಹದಲ್ಲಿ ಯಾವ ಅಂಗಗಳಿಗೆ ಅವರು ತಾಯ್ತವನ್ನು ಹಾಕ್ಕೋಬೇಕು, ಧಾರಣೆಯನ್ನು ಮಾಡ್ಕೋಬೇಕು ಅಂತಾರೋ ಆ ಒಂದು ತಾಯ್ತನ ಹಾಗೆ ಹಾಕ್ಕೋಬೇಕಾಗತ್ತೆ. ಅಷ್ಟು ದಿನ ಆದಮೇಲೆ ಅದನ್ನು ಏನು ಮಾಡಬೇಕು ಅಂತ ಕೇಳಿ, ಅವ್ರು ಬ್ಯುಸಿ ಇದ್ದಾಗ ಅವ್ರು ಬೈದರೂ ಪರವಾಗಿಲ್ಲ, ನೀವು ಅವ್ರ ಹತ್ರ ಕೇಳಿ ಅದನ್ನು ವಿಸರ್ಜನೆ ಮಾಡಬೇಕಾಗತ್ತೆ. ಅದನ್ನು ಹಾಕ್ಕೊಂಡೇ ಇರೋದ್ರಿಂದ ತುಂಬ ತೊಂದರೆಗಳಾಗತ್ತೆ ವೀಕ್ಷಕರೇ. ಹೀಗಾಗಿ ಅದರ ಬಗ್ಗೆ ಬಹಳ ಒಂದು ಅಬ್ಸರ್ವ್ ಮಾಡಬೇಕಾಗತ್ತೆ. ನೋಡಿ, ಸಣ್ಣ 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 ವಿಷಯಗಳು ಅಂತ ಹೇಳ್ತೀವಿ, ಆ ನೆಗೆಟಿವ್ ಎನರ್ಜಿ ಅಂತಕ್ಕಂಥದ್ದು ನಮಗೆ ಎಲ್ಲಿ ಅಟ್ಯಾಕ್ ಮಾಡುತ್ತೆ, ಯಾವ ರೀತಿಯ ತೊಂದರೆ ಕೊಡುತ್ತೆ ಅಂತಲೇ ಗೊತ್ತಾಗಲ್ಲ. ಆದ್ದರಿಂದ ಅದನ್ನು ಕರೆಕ್ಟಾಗಿ ಅಬ್ಸರ್ವ್ ಮಾಡಿ ಆ ರೀತಿಯಲ್ಲಿ ನೀವು ನಡ್ಕೊಂಡಾಗ ಮಾತ್ರ ನಿಮಗೆ ಅನುಕೂಲ ಆಗುತ್ತೆ. ಈ ವಿಷಯ ಮಾತ್ರ ನಿಮ್ಮೆಲ್ಲರಿಗೂ ಬಹಳ ಉಪಯೋಗ ಆಗುತ್ತೆ. ಸೊ ಅದರಿಂದನೇ ಇದೊಂದು ಎಪಿಸೋಡ್ ಮಾಡಬೇಕು ಅಂತ ಹೇಳಿ ನಾನು ಮಾಡಿದ್ದೀನಿ. ಸೊ ಈ ಒಂದು ವಿಚಾರ ನಿಮಗೇನಾದರೂ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.